ಮತ್ತೆ
ಮಾನ್ ಮಾನ್ಯ ಸಭಾಪತಿಗಳೇ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಪ್ರಶ್ನೆ ಸಂಖ್ಯೆ ಹದಿನಾಲ್ಕುನೂರ ಎಪ್ಪತ್ನಾಲ್ಕನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಉಪಮುಖ್ಯಮಂತ್ರಿಗಳು,
ಇದು ಯು ಕೆ ಪಿ ತಾನೆ?
ನಿಮ್ಮದೇ ಮೊದಲನೇ ಪ್ರಶ್ನೆ ಇತ್ತು, ನಿಮಗೋಸ್ಕರ ಕಾಯ್ದಿದೆ.
ಹಾಂ ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ನಾನು ಕೇಳಿದಂಥ ಪ್ರಶ್ನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರರಲ್ಲಿ ಮುಳುಗಡೆ ಆಗುವ ಜಮೀನುಗಳನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಫೈವ್ ಸಿಕ್ಸ್ ಮೂಲಕ ಒಂದೇ ಹಂತದಲ್ಲಿ ಭೂ ಸ್ವಾಧೀನಪಡಿಸಿಕೊಳ್ಳುವ ಪ್ರಸ್ತಾವನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪ್ಯಾರ ತೊಂಬತ್ನಾಲ್ಕರಲ್ಲಿ ಘೋಷಣೆ ಮಾಡಿದ್ದು, ಈ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಎಫ್ ಆರ್ ಎಲ್ ಐದುನೂರ ಇಪ್ಪತ್ತು ಇಪ್ಪತ್ತೆರಡು ಅಡಿಯಲ್ಲಿ ವ್ಯಾಪ್ತಿಗೆ ಬರುವ ಜಮೀನುಗಳ ಭೂ ಸ್ವಾಧೀನ ಪ್ರಕ್ರಿಯೆ ಜಾರಿಯಲ್ಲಿರುವ ಪ್ರಕರಣಗಳನ್ನು ರದ್ದುಪಡಿಸಿ ಮುಗಿಸ್ತೀರಾ ಅಂತ ಕೇಳಿದ್ದೆ. ಅದಕ್ಕೆ ಅವರು ಉತ್ತರ ಕ್ಲಿಯರ್ ಆಗಿ ಕೊಟ್ಟಿಲ್ಲ. ಒಟ್ಟಾರೆ ಒಂದೇ ಹಂತದಲ್ಲಿ ನಾವೆಲ್ಲ ಕಾರ್ಯಕ್ರಮ ಹಾಕ್ಕೊಳ್ತೀವಿ, ಮುಗಿಸ್ತೀವಿ ಅಂತ ಅನ್ನುವಂಥದ್ದು ಉತ್ತರ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇರುವಂಥದ್ದು ಒಂದೇ, ಈಗಾಗಲೇ ದುಡ್ಡು ಖರ್ಚು ಮಾಡಿದ್ದಾರ ಐದುನೂರ ಇಪ್ಪತ್ತೆರಡರವರೆಗೆ ಭೂ ಸ್ವಾಧೀನ ಸಾಲ ಹತ್ತಾರು ಸಾವಿರ ಎಕರೆದು ಈಗ ಸದ್ಯ ಪ್ರಕ್ರಿಯೆ ಚಾಲು ಇದೆ. ಫೋರ್ ಒನ್ ಎಲೆವೆನ್ ಒನ್ ಆಗಿದೆ, ನೈನ್ಟೀನ್ ಒನ್ ಆಗಿದೆ, ಈಗಾಗಲೇ ಇದೆ.
ಪೂಜಾರಿ, ಫಸ್ಟು ಅಲ್ಲ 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 ಕೇಳಿ, ಅದೇ ಪ್ರಶ್ನೆಗಳನ್ನು ಕೇಳಿ, ಉಪ ಪ್ರಶ್ನೆ ಆಮೇಲೆ ಕೇಳಿ.
ಯಾಕಂದ್ರೆ ಮುಗಿಸಬಾರ್ದು ಅಂತ ಅನ್ನುವಂಥ ಪ್ರಶ್ನೆ ಅವ್ರಿಗೆ ಕೇಳ್ತಾ ಇದ್ದೆ. ಮೊದಲೈತು ಅದಕ್ಕೆ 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 ಅವ್ರಿಗೆ ಹೇಳಿ ಅದಕ್ಕೆ ಉತ್ತರ ಕೊಡಲಿ, ಆಮೇಲೆ ಕೇಳ್ತಾ ಇದ್ದೇನೆ.
ಫಸ್ಟ್ ಪ್ರಾರಂಭಿಕವಾಗಿ ಉತ್ತರ ಬಂದ ನಂತರ ಕೇಳಿ. ಹೌದು, ಅಲ್ಲ ಉಪ
ಏನೇನು ಬೇಕೋ ಕೇಳ್ಬಿಡಿ.
ಇಲ್ಲ, ಈಗ ಸರ್ಕಾರಕ್ಕೆ ಬರ್ಡನ್ ಹೆಚ್ಚಿಗೆ ಆಗಬಾರ್ದಲ್ಲ ಅಂತ ನಾ ತಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಪ್ರಶ್ನೆ ಬೇಡ, ಉಪ ಸರಿ.
ಈಗ ಅದರಲ್ಲಿ ಮುಗಿಸಬಹುದಾಗಿತ್ತಲ್ಲ ಅಂತ, ಈಗ ಎಲ್ಲಿವರೆಗೆ ಅಕ್ವಿಸಿಷನ್ ಪ್ರಾರಂಭ ಆಗಿದವ ಅಷ್ಟಕ್ಕಾದ್ರೆ ಮುಗಿಸಬಹುದಾಗಿತ್ತು ಅನ್ನೋಂಥ ಪ್ರಶ್ನೆ ತಮ್ಮಲ್ಲಿ ಕೇಳಿದ್ದೆ ನಾನು.
ಅಧ್ಯಕ್ಷೆ, ಬಹುಶಃ ಪೂಜಾರರು ಇದ್ರ ಬಗ್ಗೆ ಎಷ್ಟು ಯಾರು ಕೇಳಿಲ್ವೇನೋ ಅಷ್ಟು ಪ್ರಶ್ನೆಗಳನ್ನ ನೀವೇ ಕೇಳಿದ್ದೀರಿ. ಅಭಿನಂದನೆಗಳು ಯು ಕೆ ಪಿ ಬಗ್ಗೆ.
ಅಲ್ಲಿ ಕೇಳಬೇಕಾಗಿತ್ತು, ಯಾರು ಕೇಳ್ತಾ ಇಲ್ಲ ನಿಮ್ಮ ಕಡೆಯವರು.
ಅಲ್ಲಿ ಕೇಳಿದ್ದಾರೆ, ನಿಮ್ಮ ಪೈಕಿ ಹೇಳ್ತಾ ಇರೋದು ನಾನು ಹೇಳ್ತಾ ಇದ್ದೀರಿ.
ಇಲ್ವೋ ಇಲ್ಲ.
ಅಧ್ಯಕ್ಷರೇ, ಈ ಮೂರನೇ ಸ್ಟೇಜ್ ಬಗ್ಗೆ ನಮ್ಮೆಲ್ಲ ಶಾಸಕರುಗಳು ಇವರು ಎಲ್ಲ ಸೇರಿ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ. ಹಿಂದೆ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಒಂದು ತೀರ್ಮಾನ ಕೂಡ ಮಾಡಿದ್ದಾರೆ. ಆ ತೀರ್ಮಾನ ಇವ್ರಿಗೆ ಸಮಾಧಾನ ಆಗ್ತಾ ಇಲ್ಲ. ನಿಮಗೆ ಸಮ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ತೀರ್ಮಾನ ಮಾಡ್ತಾರೆ. ಒಟ್ಟು ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಸಬ್ಮರ್ಜ್ ಆಗಿದೆ. ಎರಡು ಸಾವಿರದ ಐನೂರ ನಲವತ್ತ್ಮೂರು ಎಕರೆ ಈಗಾಗಲೇ ಅವಾರ್ಡ್ ಪಾಸ್ ಮಾಡಿದ್ದೀವಿ. ಇನ್ನು ಇಪ್ಪತ್ತೊಂಬತ್ತು ಸಾವಿರದ ಐನೂರ ಅರವತ್ತೆಂಟು ಡಿಫ್ರೆಂಟ್ ಸ್ಟೇಜಲ್ಲಿ ಇದೆ. ಇನ್ನು ಒಟ್ಟು ನಾನ್ನೂರ ನಲವತ್ತ್ಮೂರು ಸಾವಿರದ ನಾನ್ನೂರ ಐವತ್ತೆರಡು ಎಕರೆ ಆಗಬೇಕಾಗಿದೆ. ಈ ಆರ್ ಸಿ ಲ್ಯಾಂಡ್ಗೆ ಆರು ಸಾವಿರದ ನಾನ್ನೂರ ಅರವತ್ತೇಳು ಎಕರೆ ಈಗಾಗಲೇ ಒಟ್ಟು ಬೇಕಾಗಿರೋ ಜಮೀನು, ಅದಕ್ಕೆ ಲೆಕ್ಕ ಹಾಕಿರೋದು. ಅದಕ್ಕೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕವರ್ ಮಾಡಿದ್ವಿ, ಮೂರು ಸಾವಿರದ ಮುನ್ನೂರ ತೊಂಬತ್ತೆರಡು ಎಕರೆ. ಡಿಫ್ರೆಂಟ್ ಸ್ಟೇಜಲ್ಲಿ ಎರಡು ಸಾವಿರದ ಆರುನೂರು ಎಕರೆ ಇದೆ, ಬ್ಯಾಲೆನ್ಸು ನಾನ್ನೂರ ಎಪ್ಪತ್ತೊಂದು ಎಕರೆ ಇಟ್ಕೊಂಡಿದೆ. ಇನ್ನು formation of twenty four R C ವಿಲೇಜಸ್ಗೆ ಅದು ನಾಲ್ಕು ಸಾವಿರದ ಆರುನೂರ ಮೂವತ್ತಾರು ಎಕರೆ ಎಕ್ಸ್ಟೆಂಟು, ಪಾಸ್ಟ್ ಸಾವಿರದ ಎಂಟುನೂರ ನಲವ ಎಂಟು ಎಂಬತ್ತಾರು, ಡಿಫ್ರೆಂಟ್ ಸ್ಟೇಜಲ್ಲಿ ಎರಡು ಸಾವಿರದ ಐನೂರು ಎಲ್ಲ ಇದೆ. ಈ ಕೆನಾಲ್ ನೆಟ್ವರ್ಕಿಗೆ ಒಟ್ಟು ಈ ಒಟ್ಟು ಇದಕ್ಕೆ ಬೇಕಾಗಿರೋದು ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಇದಕ್ಕೆ ಬೇಕಾಗಿದೆ. ಸೊ ಕೆನಾಲ್ ನೆಟ್ವರ್ಕ್ಗೂ ಅದರಲ್ಲಿ ಐವತ್ತೊಂದು ಸಾವಿರ ಇದೆ. ಈಗ ಆಲ್ರೆಡಿ ಪಾಸ್ಟು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೆರಡು. ಸೊ ಇನ್ನು ಡಿಫ್ರೆನ್ಸ್ ಸ್ಟೇಜಲ್ಲಿ ಹನ್ನೊಂದು ಸಾವಿರ ಇದೆ, ಹದಿನೈದು ಸಾವಿರ ಬ್ಯಾಲೆನ್ಸ್ ಇದೆ, ಹದಿನೈದು ಸಾವಿರ ಏಳು ಇದೆ. ಇದು ನಾನೀಗಾಗಲೇ ಅವ್ರಿಗೆ ರಿಪ್ಲೈಯಲ್ಲಿ ಭಾಳ ಕ್ಲಿಯರಾಗಿ ಕೊಟ್ಟಿದ್ದೇನೆ. ಇವ್ರ ಎಮ್ ಎಲ್ ಎಗಳೆಲ್ಲ ಸೇರಿದ್ರು, ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿದ್ರು. ನಾವು ಈಗ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ, ಇದಕ್ಕೆ ಒಂದು ರೇಟ್ ಏನು ಬೇಕು ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದರೆ ಇದಕ್ಕೆ ಸಮಾಧಾನ ಇಲ್ಲ. ದೋ ಅವಾರ್ಡ್ ಪಾಸ್ ಆಗದೆ ಹೋದ್ರು ಕೂಡ ನೀವು ಅಕ್ವಿಷನ್ ಶುರು ಮಾಡಿ ರೆಡಿ ಮಾಡಿಕೊಡಿ ಅಂತೇಳಿ ಇವ್ರದ್ದೆಲ್ಲ ಒತ್ತಾಯ ಇದೆ. Government in principally has agreed to it, are not telling no. Chief ಮಿನಿಸ್ಟ್ರೇ ಒಪ್ಕೊಂಡಿದ್ದಾರೆ, we are principally agreed to it. ಈಗ ಅದಕ್ಕೊಂದು ಕ್ಯಾಬಿನೆಟ್ಗೆ ತಂದು ಅದನ್ನು ಯಾವ ರೀತಿ ಏನು ನಾವು ಬೆಳಗಾಂ ಸೆಷನಲ್ಲಿ ಮಾಡಿದ್ವು ಅದೆಲ್ಲ ಲೀಗಲ್ ಪ್ರೊಸೀಜರ್ಸ್ ಎಲ್ಲ ವರ್ಕೌಟ್ ಮಾಡಿದ್ದಾರೆ. ಕೆಲವು ಕಡೆ ಏನಾಗಿದೆ ಅಧ್ಯಕ್ಷರೇ, ಇದರಲ್ಲಿ ಈ ಒಂದು ಯು ಕೆ ಪಿಲಿ ಹತ್ತು ಕೋಟಿ ಹನ್ನೆರಡು ಕೋಟಿ ಎಲ್ಲ ಅವಾರ್ಡ್ ಆಗ್ಬಿಟ್ಟಿದೆ ಕೋರ್ಟಲ್ಲಿ. ಅದೆಲ್ಲ ಮುಂದಕ್ಕೆ ಆಲೋಚನೆ ಮಾಡಬೇಕು ಅಂತ ಕನ್ಸೆಂಟ್ ಅವಾರ್ಡ್ ಮಾಡಿದ್ವಿ. ಆಮ್ ರೈಟ್? ಕನ್ಸೆಂಟ್ ಅವಾರ್ಡ್ ಮಾಡಿಬಿಟ್ಟು ಅಲ್ಲಲ್ಲಿಗೆ ಕ್ಲೋಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸೊ ಆ ಪ್ರಸ್ತಾವನೆನ ಈಗ ಕ್ಯಾಬಿನೆಟ್ಟು ನಮ್ಮ ಅಫಿಷಿಯಲ್ಸು ಎಲ್ಲ ಹತ್ರನೂ ಮಾತಾಡಿ ಲೀಗಲಾಗೆಲ್ಲ ಮಾತಾಡಿ ಅದನ್ನು ತೆಗೆದುಕೊಂಡು ಬಂದಿದ್ದಾರೆ. ಸೊ ನೆಕ್ಸ್ಟು ಕ್ಯಾಬಿನೆಟ್ಗೆ ತೊಗೊಂಡು ಹೋಗ್ತೀವಿ. ಒಂದು ಕಮಿಟಿ ಫಾರ್ಮ್ ಮಾಡೋದು ಹೆಂಗೆ ಏನು, ಯಾಕೆಂದ್ರೆ ನಾವೇನು ಅನ್ಅಫಿಷಿಯಲಾಗಿ ನಾವು ಕೂತ್ಕೊಂಡು ಮಾತಾಡಿದ್ದು ಅವತ್ತು. ನಾ ಅನ್ಅಫಿಷಿಯಲ್ ಅಂದ್ರೆ ಅಫಿಷಿಯಲಾಗಿ ಕರೆದಿದ್ದು, ಬಟ್ ಎಲ್ಲರ ಸಮ್ಮುಖದಲ್ಲಿ ಮಾತಾಡೋರು. That should be a form of a government document, government ಡಾಕ್ಯುಮೆಂಟಾಗಿ ಮಾಡಬೇಕು. ಅದಾದಮೇಲೆ ನಾವು ಫೈನಾನ್ಸ್ ಅವ್ರು ಕೇಳಬೇಕು, ಲೀಗಲ್ ಎಕ್ಸ್ಪರ್ಟ್ಸ್ ಕೇಳಬೇಕು, ಎಷ್ಟು ದುಡ್ಡು ಬೇಕು ಅಂತ. ಈಗ ಹಳೇ ಲೆಕ್ಕ ತೆಗೆದುಕೊಂಡ್ರೆ ಗೌರ್ಮೆಂಟಲ್ಲಿ ನಿಮ್ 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 ನಿಮ್
ಅವ್ರು ಉತ್ತರ ಕೊಡ್ಲಿ, ಕೂತ್ಕೊಳ್ಳಿ ಪೂಜಾರ್ರೆ, ಕೂತ್ಕೊಳ್ಳಿ. ನೀವು ಬೇಕಾದ್ರೆ ಒಂದು ಉಪ ಪ್ರಶ್ನೆ ಕೇಳೋದಕ್ಕೆ ಅವಕಾಶ
ಕರೀಲಿಲ್ಲ.
ಈಗ ಬೊಮ್ಮಾಯಿ
ಆಯ್ತು, ಕೂತ್ಕೊಳ್ಳಿ, ನೋಡೋಣ. ಅದು ಏನಾದ್ರು ಸಿಕ್ಕಿದ್ರೆ ಅವಕಾಶ ಸಿಕ್ ಅವಕಾಶ ಆದ್ರೆ ಕೊಡೋಣ.
ತ್ರೀ ತರ್ಟಿ ಒಳಗೆ ಆಲ್ರೆಡಿ ದಿವಸ ಅಜೆಂಡಾದಾಗ ಬಂದಿದೆ, ಇವತ್ತು ಅಜೆಂಡಾದಾಗ ಬಂದೇ ಇಲ್ಲ.
ನಿರಾಣಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಮಾತಾಡೋದು ಯಾವಾಗ ಸರ್ ಅದ್ರ ಬಗ್ಗೆ?
ಅವ್ರು ಕೇಳಿರೋ ಪ್ರಶ್ನೆಗೆ ನೀವು ಮಾತಾಡಾಗಿಲ್ಲ, ದಯವಿಟ್ಟು ಪ್ಲೀಸ್ ಇಡೋ.
ಅಧ್ಯಕ್ಷೆ, ಬೊಮ್ಮಾಯಿ ಸಾಹೇಬರು ಕೂಡ ಇಷ್ಟು ಇಪ್ಪತ್ತೊಂದು ಸಾವಿರ ಇಟ್ಟಿದ್ರು. ಅದ್ರಲ್ಲಿ ಐದು ಸಾವಿರದ ನಾನ್ನೂರು ಕೋಟಿ ಅಪ್ಪರ್ ಭದ್ರಾ, ಅಪ್ಪರ್ ಭದ್ರಾ ತಾನೆ, ಅಪ್ಪರ್ ಭದ್ರಾಗೆ ಅಂತ ಇಟ್ಟಿದ್ರು. ಅದು ಇದಕ್ಕೆ ಅದು ಬರಲಿಲ್ಲ, ಹದಿನೈದು ಸಾವಿರ ಕೋಟಿಗೆ ಉಳೀತು. ಈ ಅಲ್ಲ, ನಾ ಹೇಳ್ತಾ ಇದ್ದೆ ಬಜೆಟ್, ನೀವು ಬಜೆಟ್ ಸೈಜ್ ಹೇಳಿದ್ರಲ್ಲ, ಆ
ಇಲ್ಲ, ಅದು ನಿಮ್ಮ ಪಾ ನಿಮ್ಮ ಪಾಲಿನ ಖರ್ಚು ಮಾಡಲಿಲ್ಲ ಅಂತ ಉಳಿದಿದೆ ಅಂತ ರಿಪೋರ್ಟ್ ಇದೆ ನಮ್ಗೆ.
ಏನ
ನೀವು ಮಾಡಿದ ಖರ್ಚು ಮಾಡಿದ್ರೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡುತ್ತೆ ಅದು, ಅದನ್ನ ನೀವು ಮಾಡಿಲ್ಲ.
ಅದು
ಅಪ್ಪರ್ ಭದ್ರಾ ಸಂಬಂಧ ಇಲ್ಲ. ಸುಮ್ಮನೆ ಅಪ್ಪರ್ ಭದ್ರಾದಲ್ಲಿ ನೋಡಿ, ಹೇಳ್ಬೋದಾ?
ಒಂದ್ ನಿಮಿಷ,
ಇಂಟರ್ವ್ಯೂ ಆಗ್ಬೋದಾ?
ಇಲ್ಲ ನೋಡಿ
ಅಪ್ಪರ್ ಭದ್ರಾದಲ್ಲಿ ನೀವು ಐದು ಸಾವಿರದ ನಾಲ್ಕುನೂರು ಕೋಟಿ ಕೊಡ್ತೀವಿ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಬಜೆಟ್ನಲ್ಲಿ ನಿರ್ಣಯ ಮಾಡಿದ್ರಿ.
ಪ್ಲೀಸ್
ಸೊ ಅದಕ್ಕೆ ನಮ್ಮ ಐದು ಸಾವಿರದ ಮುನ್ನೂರು ಕೋಟಿ ಅದನ್ನ ಅದಕ್ಕೆ ಇದಕ್ಕೆ ಲಿಂಕ್ ಮಾಡಕ್ ಹೋಗ್ಬೇಡಿ.
ಕ್ಯಾಬಿನೆಟ್ ಅಲ್ಲ, ಬಜೆಟ್ ಅನೌನ್ಸ್ಮೆಂಟ್.
ಅದನ್ನ ಕೊಟ್ಟಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ ಅಷ್ಟೇ ಹೇಳಿ. ನೀವು ಖರ್ಚು ಮಾಡಿದ ಮೇಲೆ ನಾವು ಖರ್ಚು ಮಾಡ್ತೀವಿ ಎಲ್ಲಿ ತಿರುಗಿ
ಕೇಂದ್ರ ನಿಮಗೆ ಗೊತ್ತಿದ್ದಂತಹದ್ದು
ನೋಡಿ,
ಯಾರು ಸರ್ಕಾರ ಅಲ್ಲ.
ಅಲ್ಲ, ಮಾನ್ಯ ಪಾಟೀಲ್ ಸಾಹೇಬ ಪಾಟೀಲ್ ಸಾಹೇಬ್ ನಿಮ್ಗೆ
ನಾನು ಏನ ನಾನಿಲ್ಲಿ ನಾ ಹೇಳ್ತಾ ಇದೀವಿ, ನಿಮ್ಮ ನಿಮ್ಮ.
ಕಳಕಳಿ ನಾನು ಒಪ್ತೀನಿ.
ಏನ್ ನಿಮ್ ಮಂತ್ರಿಗಳ ಪ್ರಶ್ನೆಗೆ
ಯಾವಾಗಲೂ ಕೇಂದ್ರ ಸರ್ಕಾರ ಬರ್ಬೇಕಾದ್ರೆ
ನಿಮ್ಮ ನಿಮ್ಮ ಕಲ್ ನಿಮ್
ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವು ಅವ್ರು
ಅಲ್ಲ,
ಕ- ಸ್ವಲ್ಪ ನಾನು ಅವ್ರಿಗೆ ನಿಮ್ಮ ಕಳಕಳಿ
ಎಂಟರ್ ಆಗ್ಬಿಟ್ರೆ.
ಕೇಂದ್ರ ಸರ್ಕಾರದ ಹಣ
ನಾವು
ಕೂತ್ಕೊಳ್ಳಿ ಸಚಿವರೇ.
ಬರ್ಬೇಕಾದ್ರೆ
ನಾನು ಅವ್ರು ಈಲ್ಡ್ ಆಗಿದ್ದಾರೆ, ಈಲ್ಡ್ ಆಗಿ ಕೇಳಿದೀನಿ ಕೇಳಿದೀನಿ.
ನೋಡಿ, ಪ್ರಶ್ನೆ ಇರೋದು
ಕನ್ಕರೆಂಟ್ ಆಗಿ ನಿಮ್ ಪಾರ್ಟಿ
I am
ಉಪಮುಖ್ಯಮಂತ್ರಿಗಳಿಗೆ,
ಹಾಕ್ಬೇಕಲ್ಲ.
correcting it, sir.
ನೀವು ಮಧ್ಯದಲ್ಲಿ ಇಂಟರ್ಫಿಯರ್ ಆಗೋದು this is
ನಿಮ್ಮ ಪಾರ್ಟಿ
Sir, ನಾನು
not right.
concurrent ಆಗಿ ಹಾಕದೇ ಇದ್ರೆ ಕೇಂದ್ರ ಸರ್ಕಾರ ಏನ್
I am correcting
ಇದು ಕ್ವಶನ್ ಅವರ್,
ಮಾಡ್ತಾ ಇದಕ್ಕೆ?
Vishwas.
Discussion hour ಅಲ್ಲ. ಅವ್ರು ಕೇಳಿರೋ ಪ್ರಶ್ನೆಗೆ ಅವ್ರು ಉತ್ತರ ಕೊಡುವಂತ ಒಂದು ವ್ಯವಸ್ಥೆ ಅಷ್ಟೇ.
ಕನ್ಕರೆಂಟ್ ನಿಮ್ ಪಾರ್ಟಿ ಹಾಕದೇ ಇದ್ರೆ ಸರ್ಕಾರ ಕೊಡುತ್ತಾ ಅದಕ್ಕೆ?
ಪ್ಲೀಸ್ ಇರೋ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಕ್ವಶನ್ ಅವರ್ ರೀತಿಲಿ ಮಾಡ್ಕೊಡಿ ದಯಮಾಡಿ.
ನಿರಾಣಿ ಅವರೇ, ಅರ್ಥ ಮಾಡ್ಕೊಳ್ತೀರಿ ಅಂತ ಅನ್ಕೊಂಡಿದ್ದೀನಿ, ಕೂತ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ, ಪ್ರಶ್ನೋತ್ತರ ಅವಧಿಯಲ್ಲಿ ಇನ್ನೊಬ್ಬರಿಗೆ ಅವಕಾಶಗಳಿಲ್ಲ.
ಏ ಅದಕ್ಕೆ ಮಾಡ್ತೀವಿ, ಕೊಡುದಿಲ್ರಿ ಅದು, ಕೊಡುದಿಲ್ಲ ಖಾಲಿ.
ನೀವು ಬಜೆಟ್ ಭಾಷಣದಲ್ಲಿ ಮಾತನಾಡಿ, ಬಜೆಟ್ ಭಾಷಣದಲ್ಲಿ ಮಾತಾಡಿ.
ಅಧ್ಯಕ್ಷರೇ,
ನೀವು ಕೂತ್ಕೊಳ್ಳಿ ಪೂಜಾರ್ರೆ, ಅವ್ರು ಹೇಳಿ
ಸರ್ ಅವ್ರು ಹೇಳಿದಕ್ಕೆ ಒಂದು, ಸರ್ ಅವ್ರು ಹೇಳಿದ ಕ್ಲಾರಿಫಿಕೇಶನ್ ಅಷ್ಟೇ ಅದು.
ಪೂಜಾರ್ ಅವರ ಪ್ರಶ್ನೆಗೆ
ಕೂತ್ಕೊಳ್ಳಿ ಸರ್, ಹೇಳಿ.
ಸರ್ ಅವ್ರು ಹೇಳಿದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನೀವು ಭದ್ರಾ ಮೇಲ್ದಂಡೆ ಅರ್ಥ ಹೇಳ್ತಾ ಇದ್ದೀರಾ, ಕನ್ಕರೆಂಟ್ ಆಗಿ ನಿಮ್ಮ ಪಾರ್ಟಿನ ಹಣ ನೀವು ಖರ್ಚು ಮಾಡಿದ್ರೆ ಆ ಹಣ ಬಂದೇ ಬರ್ತದೆ. ನೀವು ಅದನ್ನೆಲ್ಲ ಅದ್ರ ಮೇಲೆ ಹಾಕಿದ್ರೆ ಹೇಗೆ ಆಗ್ತದೆ?
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದಕ್ಕೆ ಮಾಡಿಲ್ಲ ಅದನ್ನ ನೀವು.
ಸಚಿವರೇ, ಉತ್ತರ ಕೊಡಿ, ಉತ್ತರ ಕೊಡಿ,
ನೋಡಿ ಪೂಜಾರ್ರೆ,
ನೋಡಿ ನಾ ಹೇಳಿ ಹೇಳಿ
ಉತ್ತರ ಕೊಡಿ.
ನಿಮ್ಗೆ ಬಹಳ ಸಮರ್ಪಕವಾಗಿ ನಿಮ್ ಬಗ್ಗೆ ಬಹಳ ಸಹಾನುಭೂತಿಯಿಂದ ಮೀಟಿಂಗು ಮಾಡಿ ನಿಮ್ ಕಡೆ ಶಾಸಕರು ನಮ್ಮ ಜಿ ಟಿ ಪಾಟೀಲ್ರು, ಬೇರೆಯವರು, ಇದು ಬಿಜಾಪುರ ಡಿಸ್ಟ್ರಿಕ್ಟ್, ಬಾಗಲಕೋಟೆ, ಗುಲ್ಬರ್ಗ ಅವರು, ನೀವು ಎಲ್ಲ ಬಂದು Chief Minister was so large hearted ನಿಮ್ ಬಗ್ಗೆ ಅಷ್ಟು ಕಳೆ ಕಡೆ ಡಿ ಕೆ ಒಂದೇ ಸತಿ ತಗೋಬಿಡೋಣ ಅಂತೇಳಿ ನಮಗೂ ಇನ್ಸ್ಟ್ರಕ್ಷನ್ ಕೊಟ್ಟು ಅದಕ್ಕೆಲ್ಲ ನಾವು ಪ್ಲಾನ್ ರೆಡಿ ಮಾಡ್ಕೊಳ್ತಾ ಇದೀವಿ, ಸಿದ್ಧತೆ ಮಾಡ್ಕೊಳ್ತಾ ಇದೀವಿ. ಅದು ಬಿಟ್ಬಿಟ್ಟು ನೀವು ಯಾರು ಊಟ ಹಾಕ್ತಾರೆ ಅವ್ರ ಮೇಲೆ ಜಗಳಕ್ಕೆ ಬೀಳ್ತಾ ಇದ್ರಲ್ಲ ನೀವು.
ಸರ್, ಇಲ್ಲ ಸರ್, ಈಗ
We are we are committed.
ಪೂಜಾರ್ರೆ ನೋಡಿ, ನೀವು ಮಾತನಾಡ್ಬೇಕಾದ್ರೆ ನಿಮ್ಗೆ ಅವಕಾಶ ಇದೆ.
ಈಗ ನಾವು ನೀವಿಬ್ರು ಸೇರಿ
ಬಜೆಟ್ ಭಾಷಣದಲ್ಲಿ ಇದ್ರಲ್ಲಿ ಪ್ರಶ್ನೆ ಏನಿದೆ ಅದಕ್ಕೆ ಮಾತ್ರ ಉತ್ತರ ತಗೊಳ್ಳಿ ಅಷ್ಟೇ, ಮಾತಾಡಿ.
ಸರ್ ಇಷ್ಟೇ ಕೇಳ್ತಾ ಇದ್ದೀನಿ
ನಾವು ನೀವೆಲ್ಲ ಸೇರಿ ನೆಕ್ಸ್ಟ್ ಇದಕ್ಕೆ ನಾನು ಒಂದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡೋಕ್ಕೆ ರೆಸೊಲ್ಯೂಷನ್ ತರ್ತೀವಿ. ನೀವು ಪಾಸ್ ಮಾಡಿ, ನಾವು ಪಾಸ್ ಮಾಡ್ಕೊಂಡು ಇಬ್ರು ಡೆಲ್ಲಿಗೆ ಹೋಗೋಣ. ನಡೀರಿ, ನಮಸ್ಕಾರ.
ಸರ್. ಸರ್ ಒಂದು ನಿಮಿಷ, ಒಂದು ನಿಮಿಷ.
ಸಿ ಟಿ ರವಿ, ಸಿ ಟಿ ರವಿ
ಈ ಅಲ್ಲ, ಈಗ ನೀವು ತೆಗೆದಿಟ್ಟಿದ್ದೆ ಹದಿನೇಳು ನೂರು ಕೋಟಿ ರೂಪಾಯಿ ನ್ಯಾಷನಲ್ ಪ್ರಾಜೆಕ್ಟ್ ಹೋಗುವಂತ ನೀವು ಅಲ್ಲ, ಯಾವ ಮುಖ ಇಟ್ಕೊಂಡು ಹೋಗ್ತಾ ಇದ್ದೀರಿ ನ್ಯಾಷನಲ್ ಪ್ರಾಜೆಕ್ಟ್ ಅಂತ?
ನೋಡಿ, ನಾನು ಕೂತ್ಕೊಳ್ಳಿ ಪೂಜಾರ್ರೆ, ಪೂಜಾರ್ ಕೂತ್ಕೊಳ್ಳಿ.
ನಿಮ್ಮ ಪಾರ್ಟಿದ ಹಣನ ತೆಗೆದಿಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಕೊಡ್ತಾ ಇಲ್ಲ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ದಿವ್ಯ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾನೆ sir.
ಬೇರೆ ಇದ್ದಿದ್ದಾಗ ಪೂಜಾರ್ ಕೂತ್ಕೊಳ್ಳಿ. ಸಿ ಟಿ ರವಿ, C T Ravi, C T Ravi
ಯಾವುದು ಗೃಹ ಇಲಾಖೆಗೆ ಸಾರ್ವಜನಿಕ ಉದ್ದಿಮೆಗಳು?
ನ್ಯಾಷನಲ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡುವಂತ ಮರ್ಯಾದೆ ಯಾವ್ದು ಸಿಗುತ್ತೆ ನಿಮ್ಗೆ?
ಯಾವುದು ನಿಮ್ದೀಗ ಮೊದಲು ಬಂದಿರೋದು ತಡೆ ಹಿಡಿಯಲಾದ ಪ್ರಶ್ನೆ ಅಲ್ಲ, ಗೃಹ ಇಲಾಖೆದು.
ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ನಿಮ್ಗೆ.
ಮಾನ್ಯ ಸಭಾಪತಿಗಳೇ.